ನಮಸ್ಕಾರ, Nutri Couple ಚಾನಲ್ಗೆ ಸ್ವಾಗತ. ರೀ, ಇವತ್ತೇನು ಅಡುಗೆ ಮಾಡೋಣ?
ನಿನಗೆ ಅಂತ ಸ್ಪೆಷಲ್ ಆಗಿ ಇಷ್ಟು 2 kg tomato ತಗೊಬಂದಿದ್ದೀನಿ, ತಗೋ ಟೊಮೊಟೊ ಪಲಾವ್ ಮಾಡ್ಬಿಡು.
ಓ ಸೂಪರ್. ಸರಿ, ಇವತ್ತು ಟೊಮೆಟೊ ಪಲಾವ್ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಸೊ ಮಿಕ್ಸಿ ಮಾಡ್ಕೊಳ್ಳೋಕ್ಕೆ ಒಂದು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ, ಒಂದು ಬಟ್ಲು ತೆಂಗಿನಕಾಯಿ, ಹಸಿ ತೆಂಗಿನಕಾಯಿ ಉಪಯೋಗಿಸ್ಬೋದು, ನಾನು ಒಣ ತೆಂಗಿನಕಾಯಿ ತೊಗೊಂಡಿದ್ದೀನಿ. ಮತ್ತೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, 1.5ರಿಂದ 2 ಇಂಚಷ್ಟು ಶುಂಠಿ, ಮತ್ತೆ ಸರಿಗೆ ಒಂದು ಇಡೀ ಅಷ್ಟು ನಾನು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ಜಾಸ್ತಿ ಆಗದಷ್ಟು ಚೆನ್ನಾಗಿರುತ್ತೆ. ಒಂದ್ 2 ಇಂಚು ಚಕ್ಕೆ, ಒಂದು 4-5 ಲವಂಗ ಹಾಗೂ ಒಂದು ಸ್ವಲ್ಪ ಮೆಣಸು ತೊಗೊಂಡಿದ್ದೀನಿ. ರೀ, ಒಗ್ಗರಣೆಗೆ ಏನೇನು ಹಾಕೋಬೇಕು?
ಒಗ್ಗರಣೆಗೆ 2 ಸ್ಟಾರ್ ಹೂವು ತಗೊಂಡಿದ್ದೀನಿ, 1 ಜಾಪತ್ರೆ, 1 ಇಂಚ್ ಚಕ್ಕೆ, 2 ಸ್ಪೂನ್ ಸೋಂಪು ತಗೊಂಡಿದ್ದೀನಿ, 1/4 ಸ್ಪೂನ್ ಮೆಂತ್ಯ, 2 ಏಲಕ್ಕಿ ತಗೊಂಡಿದ್ದೀನಿ, 4 ಲವಂಗ ಮತ್ತು ಪಲಾವ್ ಎಲೆ.
ಓಕೆ, ಜೊತೆಗೆ ರೀ ಒಂದು ಇಡೀ ನಾವು ಪುದೀನ ಸೊಪ್ಪು ಮತ್ತೆ ಕೊತ್ತಂಬರಿ ಸೊಪ್ಪು ತಗೊಳ್ಳೋಣ, ಮತ್ತೆ ಜೊತೆಗೆ ಒಂದು ನಿಂಬೆಹಣ್ಣು ಇಟ್ಕೊಳ್ಳೋಣ ಅಂತೆ. ಮತ್ತೆ ಮೇನ್ ಇಂಗ್ರೀಡಿಯೆಂಟ್ಸು ದೊಡ್ಡ ದೊಡ್ಡದಾಗಿರೋದು 2 ಈರುಳ್ಳಿ ಈ ಥರ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ. ಒಂದು 10ರಿಂದ 12 ಹಸಿಮೆಣ್ಸಿನ್ಕಾಯಿ ಹಿಂಗೆ ಉದ್ದುದ್ದಕ್ಕೆ ಸೀಳಿಟ್ಕೊಂಡಿರ್ಬೇಕು. 7ರಿಂದ 8 ಟೊಮೆಟೊ ಕ್ಲೀನಾಗಿ ತೊಳ್ಕೊಂಡು ಹೆಚ್ಚಿ ಇಲ್ಲಿ ಈ ಥರ ಇಟ್ಕೊಂಡಿದ್ದೀನಿ. ಜೊತೆಗೆ ನಾನು ಅಚ್ಕಾರದ ಪುಡಿ, ಧನ್ಯ ಹಾಗೂ ಅರಿಶಿನ ತಗೊಂಡಿದ್ದೀನಿ. ನಾನು ಈ ಸ್ಪೂನನ್ನು ಉಪಯೋಗಿಸ್ತಾ ಇದ್ದೀನಿ.
ಜೊತೆಗೆ ತುಪ್ಪ ಮತ್ತು ಉಪ್ಪು ಮರಿಬೇಡಮ್ಮ.
ನಾನಿಲ್ಲಿ 1 ಕಪ್ ರಾ ರೈಸ್ ತೊಗೊಂಡಿದ್ದೀನಿ. ನಾನು ಯೂಶಲಿ ಈ ಮೆಜರ್ಮೆಂಟ್ ತೊಗೊಳ್ಳೋದು. ಇದು ಒಂದು ಮೆಜರ್ಮೆಂಟ್ ಅಕ್ಕಿ ತೊಗೊಂಡು ನೀಟಾಗಿ ಒಂದು 3-4 ಸತಿ ತೊಳ್ಕೊಂಡು ಇದನ್ನು ನೆನೆಸಿಟ್ಕೊಂಡಿದ್ದೀನಿ. ಜೊತೆಗೆ ಇದಕ್ಕೆ ಉಪಯೋಗಿಸೋಕ್ಕೆ ಬೇಕಾಗಿರುವಂತಹ ನೀರು ಸಹ ಇಟ್ಕೊಂಡಿದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣಂತೆ. ನಾನು ಇವತ್ತು ಈ ಕುಕ್ಕಿಂಗ್ಗೆ 24 dia AMC cookware use ಮಾಡ್ತಿದ್ದೀನಿ. ಫಸ್ಟ್ ಇದನ್ನು ಪ್ರೀ ಹೀಟ್ ಮಾಡ್ಕೊಳ್ಳೋಣಂತೆ. ಇದನ್ನು ಫ್ಲೇಮಲ್ಲಿ ಇಟ್ಟಾಗ ಇದು 60 ಡಿಗ್ರಿ ಬರೋವರೆಗೂ ಕಾಯೋಣ. ನೋಡಿ, 60 ಡಿಗ್ರಿ ಬಂದಿದೆ. ಈಗ ಲಿಡ್ ತೆಗೆದು ಇದಕ್ಕೆ ನಾನೊಂದು 3ರಿಂದ 4 ಸ್ಪೂನು ತುಪ್ಪ ಹಾಕೊಳ್ತೀನಿ. ಲಿಡ್ ತೆಗೆದಿದ ತಕ್ಷಣ ಆಲ್ರೆಡಿ ಬಿಸಿ ಇರುತ್ತೆ ಪಾತ್ರೆ, ಸೊ ವೆಯ್ಟ್ ಮಾಡೋ ಏನು ಅವಶ್ಯಕತೆ ಇರಲ್ಲ. ಸೊ ನಾನು ತುಪ್ಪ ಹಾಕೊಂಡಿದ್ದೀನಿ. ಈಗ ಇಮಿಡಿಯೇಟಾಗಿ ಇದಕ್ಕೆ ನಾವು ಒಗ್ಗರಣೆಗೆ ಹಾಕಿ ಅಂತ ಇಟ್ಕೊಂಡಿದ್ವಲ್ಲ ಈ ಮಸಾಲೆ, ಇದನ್ನೆಲ್ಲ ಹಾಕೊಂಡು ಒಂದ್ಸತಿ ಬಾಡಿಸ್ಕೊಂಡ್ಬಿಡೋಣಂತೆ.
ನೆಕ್ಸ್ಟ್ ಈಗ ಇದಕ್ಕೆ ಹಸಿಮೆಣಸಿನ್ಕಾಯಿ ಹಾಕ್ಕೊಂಡು ಸ್ವಲ್ಪ ಹಿಂಗೆ ಬಾಡಿಸ್ಕೊಳ್ಳೋಣ. ಹಸಿಮೆಣಸಿನ್ಕಾಯಿ ಹಿಂದೆನೇ ಈರುಳ್ಳಿ ಹೆಚ್ಚಿಕೊಂಡಿರೋ ಅಂತ ಈರುಳ್ಳಿ ಹೆಚ್ಕೊಂಡು ಅದನ್ನು ಸ್ವಲ್ಪ ಕೆಂಪಗಾಗೋವರೆಗೂ ಬಾಡಿಸ್ಕೊಳ್ಳೋಣ.
ಜೊತೆಗೆ ಈಗ ಒಂದು ಸ್ವಲ್ಪ ಉಪ್ಪು ಮತ್ತು ಈಗ ಹೆಚ್ಕೊಂಡಿದ್ವಲ್ಲ ಪುದೀನ ಸೊಪ್ಪು, ಇದನ್ನು ಹಾಕಿ ಒಂದು ಸ್ಟೇರ್ ಕೊಟ್ಬಿಟ್ಟು ಒಂದು ನಿಮಿಷ ಮುಚ್ಚಿಡೋಣಂತೆ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ. ಇದಕ್ಕೆ ನಾನು 1ರಿಂದ 1.5 ಸ್ಪೂನಷ್ಟು ಅಚ್ಕಾರದ ಪುಡಿ ಹಾಕೋತೀನಿ, ಮತ್ತು ಒಂದು ಸ್ವಲ್ಪ ಧನಿಯಾ ಪುಡಿನೂ ಹಾಕೋತೀನಿ, ಮತ್ತು ಅರಿಶಿನ. ಸೊ ನಾನು ಧನಿಯಾ ಪುಡಿ ಮತ್ತು ಅಚ್ಕಾರದ ಪುಡಿ ಎರಡು ಈಕ್ವಲ್ ಅಮೌಂಟ್ ಹಾಕ್ಕೊಂಡಿದ್ದೀನಿ. ನೀವು ರುಚಿಗೆ ತಕ್ಕನಂಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ಹಾಕೊಂಡು ನೀಟಾಗಿ ಇದನ್ನೆಲ್ಲ ಕಲಿಸ್ಕೊಂಡು ಒಂದು ಮಿಕ್ಸ್ ಕೊಡೋಣಂತೆ.
ಸರಿ, ಮಸಾಲೆ ಐಟಮ್ಸ್ ಕೊಡು, ನಾನು ಮಿಕ್ಸಿ ಮಾಡ್ಕೊಡ್ತೀನಿ. ನಿಂಗೆ ಈಸಿನೂ ಆಗುತ್ತೆ, ಅಡುಗೆ ಬೇಗನೂ ಆಗುತ್ತೆ.
ಸ್ವಲ್ಪ ಉಪ್ಪು ಸೇರಿಸ್ಬಿಟ್ಟು ಹಂಗೆ ರುಬ್ಕೊಂಬಿಡ್ರಿ.
ಸರಿನಮ್ಮ.
ಸೊ thanks ರೀ ಮಸಾಲೆ ಮಾಡಿಕೊಟ್ಟಿದ್ದಕ್ಕೆ. ಸೊ ಈಗ ಈ ಮಸಾಲೆ ಹಾಕ್ಕೊಳ್ತೀನಿ. ಒಂದು ಸ್ವಲ್ಪ ಮಸಾಲೆ ಹಸಿ ವಾಸನೆ ಹೋಗೋರು ಒಂಚೂರು ಹುರ್ಕೊಳ್ಳೋಣ. ಅದಾದಮೇಲೆ ನೀಟಾಗಿ ಜಾರನ್ನು ಸಹ ತೊಳ್ಕೊಂಡು ನೀರೆಲ್ಲ ಹಾಕ್ಕೊಳ್ತೀನಿ. ನಾನು ಹೇಳ್ದಂಗೆ ಒಂದು ಅಕ್ಕಿಗೆ 2 ನೀರು ಅಂತ ಹೇಳಿದ್ದೆ. ಸೊ ನೀವು ನೋಡ್ಕೊಂಡು ಹಾಕ್ಕೊಳ್ಳಿ. ಸೊ ನಾನು ಇದರಲ್ಲಿ 2 ಲೋಟ ತೊಗೊಂಡಿರೋದ್ರಿಂದ 4 ಲೋಟ ಹಾಕ್ಕೋಬೇಕು. ಆಲ್ರೆಡಿ ನಾನು ನೀರು ಸುಮಾರು ಹಾಕ್ಕೊಂಡಿದ್ದೀನಿ. ಸೊ ಇವಾಗ ಇದಕ್ಕೆ ಅಕ್ಕಿ ಹಾಕೊಳ್ತಾ ಇದ್ದೀನಿ. ಸೊ ನೀಟಾಗಿ ಅಕ್ಕಿ ಹಾಕೊಳ್ಳೋಣಂತೆ. ಅಕ್ಕಿ ತೊಳೆದಿದ್ದ ನೀರು ಬೇರೆದಕ್ಕೆ ಉಪಯೋಗಿಸ್ಕೋಬೋದು, ಇಲ್ಲ ಅಂತಲೇ ಅದೇ ನೀರನ್ನೇ ಇದಕ್ಕೂ ಉಪಯೋಗಿಸಿ. ನಾನೀಗ ಇಲ್ಲಿ ಸೆಕಿ ಕ್ವಿಕ್ ಅಂತ ಇದೆ 24 ಡಯಾ ತಗೊಂಡು ಇದನ್ನ ಲಾಕ್ ಮಾಡ್ಕೋತಾ ಇದ್ದೀನಿ. ಸೊ ಈ ಸೆಕಿ ಕ್ವಿಕ್ಕು ಇಲ್ಲಿ ಟರ್ಬೋ ಬರೋದು ಬೇಡ, ಟರ್ಬೋಗೆ ಹತ್ರ ಬಂದಾಗ ಮಾಡ್ಕೊಂಡ್ರೆ ಸಾಕು. ಇವಾಗ ರಿಲೀಸ್ ಆಗಿದೆ, ತೆಗ್ದು ನೋಡೋಣ ಹೇಗಾಗಿದೆ ಅಂತ. ಸ್ಮೆಲ್ ಘಮ ಘಮ ಅಂತಿದೆ ಅಲ್ವಾ ರೀ? ನೋಡಿ ಎಷ್ಟು ಉದ್ರುದ್ರಾಗೂ ಆಗಿದೆ.
ತುಂಬ ಚೆನ್ನಾಗಿ ಬರ್ತಾ ಇದೆ ನೀರು.
ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಂಡು ಗಾರ್ನಿಷ್ ಮಾಡ್ಕೊಳ್ಳೋಣ.
ಹೌದು, ಸ್ವಲ್ಪ ನಿಂಬೆಹಣ್ಣು ಹಾಕ್ಬಿಡು.
ಸರಿ ರೀ. ನಿಂಬೆಹಣ್ಣು ಹಾಕಿದ್ರೆ ಒಂಥರ ಡಿಫ್ರೆಂಟ್ ಫ್ಲೇವರ್ಸೇ ಬರುತ್ತೆ ರೀ. ಸೊ ನಿಂಬೆಹಣ್ಣು ತುಂಬಾ ಇಂಪಾರ್ಟೆಂಟು. ಆದಷ್ಟು ಬಿಸಿಯಾಗಿರೋವಾಗ ಹಾಕೋದು ಬೇಡ, ಒಂದ್ ಸ್ವಲ್ಪ ತಣ್ಣಗಾದ್ಮೇಲೆ ಹಾಕಿದ್ರೆ ಚೆನ್ನಾಗಿರುತ್ತೆ. ನೋಡ್ರಿ, ನೋಡೋಕ್ಕೂ ಎಷ್ಟು ಚೆನ್ನಾಗಿದೆ, ರುಚಿ ರುಚಿಯಾಗಿದೆ.
ಮೊಟ್ಟೆ ಬೇರೆ ಮಾಡಿದ್ಯಲ್ಲ ನೀರು, ನಂಗೆ ಹೇಳೇ ಇಲ್ಲ ನೀನು.
ಇದಕ್ಕೆ ಜಸ್ಟ್ ಹ್ಞೂ ರೀ, ಇವತ್ತು ಟುಡೇಸ್ ಸರ್ಪ್ರೈಸ್ ನಿಮ್ಗೆ ಇಷ್ಟ ಅಂತ ಮಾಡಿದೆ.
Thank you, ಚೆನ್ನಾಗಿದೆ.
ಇಬ್ರಿಬ್ರು ಒಟ್ಟೊಟ್ಟಿಗೆ ಅಡುಗೆ ಮಾಡಿದ್ರೆ ಎಷ್ಟು ಬೇಗ ಅಡುಗೆನೂ ಆಗುತ್ತೆ ಅಲ್ವಾ?
ಓಕೆ, ಹೌದು ನೀನು. ಸರಿ, ಇವಾಗ ಟೊಮೊಟೊದು ನ್ಯೂಟ್ರಿಷನ್ ವ್ಯಾಲ್ಯೂ ಹೇಳಮ್ಮ.
ಸರಿ, ಕ್ವಿಕ್ ಅಂಡ್ ಕ್ರಿಸ್ಪಾಗಿ ಹೇಳ್ಬಿಡ್ತೀನಿ ರೀ. ಟೊಮೆಟೊನಲ್ಲಿ ಲೈಕೋಪೈನ್ ಇರೋದ್ರಿಂದ ಇದು ಕ್ಯಾನ್ಸರ್ ರಿಸ್ಕ್ನ ಕಮ್ಮಿ ಮಾಡುತ್ತೆ ಹಾಗೂ it fights against damage cells. ಇದು ಬಿಪಿನೂ ಕಮ್ಮಿ ಮಾಡುತ್ತೆ ಮತ್ತು ಬ್ಯಾಡ್ ಕೊಲೆಸ್ಟ್ರಾಲ್ಸ್ನ ತಡೆಯುತ್ತೆ. ಇದು ನಮಗೆ ಸ್ಕಿನ್ಗೂ ತುಂಬ ಅಂದರೆ ತುಂಬ ಒಳ್ಳೆಯದು. ಇದು ಆ್ಯಂಟಿ ಏಜಿಂಗ್ ನ ತಡೆಯುತ್ತೆ ಹಾಗೂ ಸನ್ ಪ್ರೊಟೆಕ್ಷನ್. ಅದಕ್ಕೆ ಹೆಣ್ಮಕ್ಳು ಅಡುಗೆ ಮನೆಯಲ್ಲಿ ಮಾಡೋ ಒಂಚೂರು ಟೊಮೆಟೊ ಮಗೋಕೆ ಹಚ್ಕೊಂಡ್ಬಿಟ್ರೆ ಒಂದು ಸ್ವಲ್ಪ ಗ್ಲೋಯಿಂಗ್ ಆಗು ಇರುತ್ತೆ. ಮತ್ತು ಇದ್ರೊಳಗೆ ವಿಟಮಿನ್ ಎ ಮತ್ತು ಲ್ಯೂಟಿನ್ ಜಾಸ್ತಿ ಇರೋದ್ರಿಂದ ಕಣ್ಣಿನ ಆರೋಗ್ಯಕ್ಕೂ ಒಳ್ಳೆಯದು.
ಇವತ್ತೊಂದು ವಚನ ಹೇಳ್ತೀನಮ್ಮ ನಮ್ಮ ಹ್ಯಾಪಿ ಫ್ಯಾಮಿಲಿಗೆ.
ಓಕೆ ರೀ.
ಕಳಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ ಇದಿರ ಅಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವರನ್ನ ಒಲಿಸುವ ಪರಿ. ಬಸವಣ್ಣನವರ ವಚನ ಇದು.
ವೀಕ್ಷಕರೇ, ನೀವು ಸಹ ಈ ಟೊಮೆಟೊ ಪಲಾವ್ ಮನೇಲಿ ಮಾಡಿ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ ಅಂದ್ಬಿಟ್ಟು ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ.
ಅಲ್ಲಿಯ ತನಕ Nutri Couple.
ನಿಮ್ಮ ಪ್ರೀತಿಯ ನಮಸ್ಕಾರ.
ನಮಸ್ಕಾರ.